ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಅದೇ ರೀತಿ ತಮಗೆಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ಮೂರನೇ ಜಯಂತಿ ಉತ್ಸವದ ಶುಭಾಶಯಗಳು. ಆತ್ಮೀಯರೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ದೇಶವನ್ನು ಜಗತ್ತನ್ನು ಸಂಚಾರ ಮಾಡಿದಂಥವ್ರು. ಅಂಥ ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ನ್ಯಾಯವಾದಿಗಳು ನಮ್ಮ ಈ ಬರದ ಜಿಲ್ಲೆ ವಿಜಯಪುರಕ್ಕೆ ಬಂದಿದ್ದರು ಅನ್ನೋದು ಭಾಳ ಹೆಮ್ಮೆಯ ಸಂಗತಿ. ಅಂತಹ ಒಂದು ವಿಷಯವನ್ನು ಆಯ್ದುಕೊಂಡು ಇತ್ತೀಚೆಗೆ ಎಲ್ಲ ಸಂಶೋಧನೆಯ ಆಯಾಮಗಳನ್ನು ಬಳಸಿಕೊಂಡು ವಿಜಯಪುರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಜ್ಜೆಗಳನ್ನು ಕೃತಿಯನ್ನು ಬರೆದಂಥ ಬಿ ಆರ್ ಬನ್ಸೋಡೆ ಸರ್ ನಮ್ಮ ನಮ್ಮೊಟ್ಟಿಗೆ ಇದ್ದಾರೆ. ಬನ್ನಿ, ಅವರೊಂದಿಗೆ ಸಂದರ್ಶನ ಮಾಡೋಣ. ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಜಯಪುರದಲ್ಲಿನ ಹೆಜ್ಜೆಗಳನ್ನು ಕುರಿತು ಸಂಶೋಧನಾ ದೃಷ್ಟಿಯಿಂದ ಒಂದು ಕೃತಿಯನ್ನು ಬರೆದಂಥ ಬಿ ಆರ್ ಬನ್ಸೋಡೆ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಮ್ಮ History by Anand Kulkarni YouTube channel ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯನ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನಾನು ಬಿ ಆರ್ ಬನ್ಸೋಡೆ ಅಂತ ನನ್ನ ಹೆಸರು.
ಹ್ಞೂ
ಸಹಕಾರಿ ಇಲಾಖೆಯಲ್ಲಿ ಮೂವತ್ತೇಳು ವರ್ಷ ಸೇವೆ ಮಾಡಿ ಡೆಪ್ಟಿ ಡೈರೆಕ್ಟರ್ ರಿಟೈರ್ಮೆಂಟ್ ಆಗಿ ಹದಿನೆಂಟು ವರ್ಷ ಆಯಿತು.
ಹ್ಞೂ ಹ್ಞೂ
ಅದು ನನ್ನಲ್ಲಿ ಸಹಜವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಓದಿನ ಕುತೂಹಲದಿಂದ ಅನೇಕ ಗ್ರಂಥಗಳು, ರೆಕಾರ್ಡ್ಗಳು, ದಾಖಲೆಗಳು ನನ್ನ ಹತ್ರ ಕೂಡಿಸಿಟ್ಟಿದ್ದೇನೆ.
ಹ್ಞೂ
ಅವರು ಇಲ್ಲಿ ಮೂವತ್ತೊಂಬತ್ತರಲ್ಲಿ ಬಂದದ್ದು ಯಾರಿಗೂ ಗುರುತಿರಲಿಲ್ಲ ಈ ಬಗ್ಗೆ ಸ್ಪೆಸಿಫಿಕ್ ಆಗಿ.
ಹೌದು.
ಸಾರ್ವಜನಿಕರಲ್ಲಿ ಹೇಳಿಕೆ ಇತ್ತು, ಅಂಬೇಡ್ಕರ್ ಬಂದಿದ್ರು ಬಂದಿದ್ರು ಇಷ್ಟೇ ಹೊತ್ತು ಯಾವ ದಿನಾಂಕ ಬಂದಿದ್ರು, ಏನು ವಿಷಯ ಇತ್ತು ಅನ್ನೋದು ಒಬ್ರಿಗೆ ಗೊತ್ತಿಲ್ಲ.
ಹೌದು.
ಈ ಹಿನ್ನೆಲೆ ಇಟ್ಟುಕೊಂಡು ನಾನು ಸಂಶೋಧನಾತ್ಮಕ ದೃಷ್ಟಿಯಿಂದ ಈ ವಿಷಯದಿಂದ ಬೆನ್ನು ಹತ್ತಿದೆ.
ಹ್ಞೂ
ಈ ಕುರಿತು ನಾನು ಮುಂಬೈಗೆ ಪುಣೆ ಅಡ್ಡಾಡಿ ಪೊಲೀಸ್ ಕಮಿಷನರ್ದ ಹತ್ತಿರ ಇದ್ದಂಥ ದಾಖಲೆಗಳನ್ನು ಪಡೆದೆ.
ಹ್ಞೂ ಹ್ಞೂ
ಅಲ್ಲಿ ನನಗೆ ಸಿಕ್ಕಿತು.
ಹ್ಞೂ
ಬಿಜಾಪುರ ಸ್ಪೆಸಿಫಿಕ್ ಬಂದ ತಾರೀಕು ಹನ್ನೊಂದು ಎರಡು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ಎಂಬುದು ಗೊತ್ತಾಯಿತು.
ಹ್ಞೂ
ಅದನ್ನು ನೋಡಿ ನಾನು ಇಟ್ಟುಕೊಂಡಿದ್ದೆ ಸುಮಾರು ಇಪ್ಪತ್ತು ವರ್ಷ, ಬರೆದಿರಲಿಲ್ಲ.
ಹ್ಞೂ ಹ್ಞೂ
ಬರೆಯುವ ಅನಿವಾರ್ಯ ಯಾಕೆ ಬಂತು ಅಂತ ಕೇಳಿದರೆ, ಈಗಿನ latest technology, social media, tape, WhatsApp ಇಂಥ ಮೂಲದಿಂದ ಅಂಬೇಡ್ಕರ್ ಬಂದ ಬಗ್ಗೆ ಸುಳ್ಳು ಸುದ್ದಿಗಳು ಬರ್ಲಿಕತ್ತು. ಹತ್ತೊಂಬತ್ತು ನೂರ ಮೂವತ್ತೇಳರಾಗ ತೊಂಬತ್ತನವರು, ಮೂವತ್ತೈದನವರು, ಇದೆಲ್ಲ ಏನು ಅಂತಂದು ನನ್ನ ಕಡೆ ಇಷ್ಟೆಲ್ಲ ದಾಖಲೆ ಇತ್ತು, ಸುಳ್ಳು ಸುದ್ದಿ ನಾನು ಓದಬೇಕಾಯ್ತು ಅಂತ ಹೇಳಂದು ನಾನು ಇದು ಈ ರೆಕಾರ್ಡ್ ತೊಗೊಂಡು ಡೆಪ್ಟಿ ಕಮಿಷನರ್ ಹತ್ರ ಹೋದೆ.
ಹ್ಞೂ ಹ್ಞೂ ಹ್ಞೂ
ಸರ್, ಇಂಥ ಮಹಾಪುರುಷರು ನಮ್ಮ ಜಿಲ್ಲೆಗೆ ಬಂದಿದ್ದಾರೆ, ಒಂದು ಗೌರವ, ಅವ್ರ ಬಗ್ಗೆ ನಾವು ಸಮರ್ಪಕವಾಗಿ ಅಂತ ಬಂದಾರಂತ ಹೇಳಲಿಕ್ಕೆ ನಮಗೆ ಧೈರ್ಯ ಇಲ್ಲ. ಏನು ವಿಷಯ ಇದು, ನಾವು ಎಷ್ಟು ದಡ್ಡರಾಗಿವಿ ಅಂತ ಕೇಳಿದಾಗ ಡಿ ಸಿ ಅವರು ಹೇಳಿದರು, ನನ್ನ ಹತ್ರ ರೆಕಾರ್ಡ್ ನೋಡಿ ಒಂದು ಸೋಡೋರ you go head, ಇದನ್ನು ಬರೀರಪ್ಪ ಅಡ್ಡಿಲ್ಲ ಅಂತೇಳಿ ಅಂದಾಗ ನಾ ಬರದೆ ಇಷ್ಟೇ ಹೊರತು ಅವರು ದಾಖಲೀಕರಣ ಮಾಡುವ ಉದ್ದೇಶ ಇಷ್ಟೇ. ಅಂಬೇಡ್ಕರ್ ಯಾವ ತಾರೀಕಿಗೆ ಬಂದರು, ಎದಕ್ಕೆ ಬಂದರು ಅನ್ನೋದಕ್ಕೆ ಡೀಟೇಲ್ ಆಗಿ ನಾನು ಬರೋದ್ರಲ್ಲಿ ಬರೆದಿದ್ದೇನೆ.
ಅಂದರು
ಇದೊಂದು ನನಗೆ ಸಮಾಧಾನವಾಗಿದೆ. ಈ ವಯಸ್ಸಿನ ನನ್ನ ವಯಸ್ಸಿಗೆ ಎಪ್ಪತ್ತಾರು, ಈ ಬರೆಯುವ ಸಂಬಂಧ ಬರೆದಿಲ್ಲ, ಇದು ಅನಿವಾರ್ಯವಾಗಿ ಬರೆದಿದ್ದೇನೆ, ದಾಖಲೆ ಮಾಡಲು ಬರೆದಿದ್ದೇನೆ.
ದಾಖಲೆ ಮಾಡೋದು ಯಾವ ಉದ್ದೇಶಕ್ಕಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಜಯಪುರಕ್ಕೆ ಬಂದಿದ್ದರು?
ಆ ಬೀಳಗಿ ಸೋಮನಗೌಡರು ಅಂತ ಒಬ್ಬ ದೊಡ್ಡ ಲ್ಯಾಂಡ್ ಲಾರ್ಡ್ ಇದ್ದರು ನಮ್ಮ ಬೀಳಗಿ ಜಿಲ್ಲೆಯಲ್ಲಿ.
ಹಾಂ, ಬೆಳಿಗ್ಗೆ. ಹ್ಞೂ
ಅವರು ಒಂದು ಮರ್ಡರ್ ಕೇಸಿನಲ್ಲಿ ಬ್ರಿಟಿಷರು ಅವ್ರ ಕಾನ್ಸ್ಪಿರಸಿ ಕ್ರಿಯೇಟ್ ಮಾಡಿ ಇನ್ವಾಲ್ವ್ ಮಾಡಿದರು.
ಹ್ಞೂ ಖಂಡಿತ.
He was put under jail. ಅವರಿಗೆ ಗಲ್ಲು ಮಾಡುವ ವಿಚಾರ ಇತ್ತು ಬ್ರಿಟಿಷರಿಗೆ, ದೊಡ್ಡ ಶಿಕ್ಷೆ ಕೊಡೋದು ಅದು.
ಹ್ಞೂ
ಅದನ್ನು ತಪ್ಪಿಸಲು ಅಂಗಡಿ ವಕೀಲರು ನೇಮಿಸಿದ್ರು ಅವರು.
ಹ್ಞೂ
ಎ ಸಿ ಅಂಗಡಿ ಅಂತೇಳಿ ಕ್ರಿಮಿನಲ್ ಲಾಯರ್ ವಿಜಯಪುರದವರು.
ವಿಜಯಪುರದವರು. ಹ್ಞೂ
ಹ್ಯಾಂಗರ್ ಮಾಡಿ ನನ್ನ ಜೀವ ಉಳಿಸಿರಿ ಅಂತಂದು ಅಂಗಡಿ ವಕೀಲರು ಏನು ಮಾಡಿದರು, ಒಬ್ಬ ಬ್ಯಾರಿಸ್ಟರ್ ವಕೀಲರು ಕರ್ಕೊಂಡು ಬಂದು ಲೇಲೆ ಮತ್ತು ಇನ್ನೊಬ್ರು ಯಾರು ವಕೀಲರು ಅದಾರ ಮುಂಬೈದಾಗ, ಇಬ್ಬರು ವಕೀಲರು ಭೇಟಿ ಆದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಿರಾಣಿ ಅಂತ ಹೆಸರು ಭೇಟಿ ಆದರು. ಅವ್ರಿಗೆ ಅಂದ್ರು ಕೇಸ್ ಕಠಿಣ ಅದು ಬಿಡೋಕ್ಕಾಗೋದಿಲ್ಲ, ಸಾರಿ ಅಂತಂದ್ರು.
ಹ್ಞೂ
ಮುಂದೊಬ್ಬರು ಪರಂಜಪಿ ಅಂತ ಒಬ್ಬ ಡಾಕ್ಟರ್ ಅದಾರ ಅಲ್ಲಿ, ಅವರು ಇವ್ರು ಪರಿಚಯದವರು.
ಹ್ಞೂ
ಡಾಕ್ಟರ್ ಹಿಂಗೆ ನನ್ನ ಪರಿಸ್ಥಿತಿ ಬಂದ ಏನು ಮಾಡಲಿ ಅನ್ನೋರು. ಇಲ್ಲ ಒಬ್ರು ಅಂಬೇಡ್ಕರ್ ಅಂತ ಅದ್ರ ಬ್ಯಾರಿಸ್ಟ್ರು, ಅವ್ರು ಬಹುತೇಕ ನಿಮ್ಗೆ ಅವೈಲೇಬಲ್ ಆಗೋದಿಲ್ಲ, ಅವ್ರು ದೊಡ್ಡ ದೊಡ್ಡ ಪ್ಯಾಟಿಗೆ ಅಡ್ಡಾಡ್ತಾರೆ ಮುಂಬೈ ಡೆಲ್ಲಿ ಇಟ್ಟೆ, ನಿಮ್ಗೆ ಸಿಗೋದಿಲ್ಲ ಬಹುಶಃ ಕೇಳ್ರಿ ಅಂತಂದು ಅವ್ರ ಮಾತು ಕೇಳಿ ಅಂಬೇಡ್ಕರ್ ಮನೆಗೆ ಹೋದಾಗ ಅವ್ರು ಇಲ್ಲಿ ರೆಕಾರ್ಡ್ ಇಡ್ರಿ ಬೆಳಗ್ಗೆ ಬರ್ರಿ ಅಂತಾರೆ ಅವ್ರು.
ಹ್ಞೂ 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 ಹ್ಞೂ
ಬೆಳಗ್ಗೆ ಹೋದಾಗ ಹಸನ್ ಮುಖಿಂದ ಹೇಳ್ತಾರೆ ಅಂಬೇಡ್ಕರು, ಅಂಗಡಿ ಇದು case is so simple simple ಅಂದ್ಕೊಂಡು ಅಂಗಡಿಗೆ ಹೋಗೋರು ಕಾಲಿಗೆ ಬರ್ತಾರೆ, ಎಂಥ ಕೇಸ್ ಅವ್ರು ಆಗೋದಿಲ್ಲ ಅಂತ ಹೇಳ್ತಾರೆ, ನೀವು ಬರ್ತಾರೆ ಎಂಥ ಇದು.
ಹ್ಞೂ ಹ್ಞೂ
ಇಲ್ಲ ಅಂಗಡಿ ನಾ ಡಿಟೆಕ್ಟ್ ಮಾಡ್ತೀನಿ ಎರಡು ಲೈನು, ನೀನೇ ಯಾಕೆ ವಾದಿಸ್ಬಾರ್ದು ಓಪನ್ ಕೋರ್ಟ್ನಾಗ.
ಹ್ಞೂ
ಇಲ್ಲ ಡಾಕ್ಟ್ರೆ ದಯಮಾಡಿ ನೀವು ಬಿಜಾಪುರ ಬರ್ಬೇಕಂತೇಳಿ ಅವ್ರಿಗೆ ವಿನಂತಿ ಮಾಡ್ಕೋತಾರೆ, ಅಡ್ಡಗಾಲು ಬೀಳ್ತಾರೆ, ಬರ್ಬೇಕು ನೀವು.
ಹ್ಞೂ
ಇಲ್ಲ ಬಿಜಾಪುರ ಅದು ಬರುವಂಥ ಪ್ಲೇಸು ಅಲ್ಲ, ಸಣ್ಣ ಹಳ್ಳಿದು.
ಹ್ಞೂ ಹೇಳಿ ಅದೇ ಹಳ್ಳಿ.
It was nineteen thirty nine, Bijapur was nothing, big village ಇದು, ಅದಕ್ಕೆ ಆಗೋದಿಲ್ಲ ನನಗೆ, ನೀವು ಡಿಕ್ಟೇಟ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ.
ಹೌದು. ಹ್ಞೂ
ಇಲ್ಲ ಡಾಕ್ಟ್ರ್ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ, ನಿಮ್ಗೆ ಏನು ಫೀ ಕೊಡೋದು ಕೊಡ್ತೀನಿ ಬರ್ರಿ ಅಂತೇಳಿ ಅವ್ರಿಗೆ ಒಪ್ಪಿಸಿ ನನ್ನ ಫೀ ಒಂದು ತಾಸಿಗೆ ಇಪ್ಪತ್ತೈದು ನೂರು ಫೀ ಆಯ್ತು.
ಹ್ಞೂ
ಎರಡು ತಾಸಿನ ಕೇಸ್ ಅದ, ಬಗೆಹರಿಸ್ತೀನಿ, ಆದ್ರೆ ನಂದೊಂದು ಕರಾರು ಪಾಲಿಸ್ಬೇಕು.
ಇಪ್ಪತ್ತೈದು. ಹ್ಞೂ ಹಾಂ ಹ್ಞೂ ಹ್ಞೂ
ಏನು ಕರಾರು ಹೇಳ್ರಿ, ನಾವೆಲ್ಲ ಮಾಡ್ತೀನಿ, ನಮ್ಮ ಗೌಡ್ರೆಲ್ಲ ಮಾಡ್ತಾರೆ ಸೋಮನಗೌಡರು, ಇದೆಂತ ಕರಾರು ಅದು?
ಹಾಂ
ಏನಿಲ್ಲ, ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆ ಜಿಲ್ಲೆಗೆ ನಾನು ಬರೋ ಅವಕಾಶ ಸಿಕ್ಕಿಲ್ಲ. I would like to address the downtrodden people from those village.
ಹ್ಞೂ ಎಲ್ಲಿದ್ದ?
ಅದಕ್ಕೆ ನಾನು ನೋಡ್ಬೇಕಾದ್ರೆ ಅವ್ರಿಗೆ ಹೆಂಗಿದ್ದಾರೆ ಸ್ಥಿತಿ ನೋಡ್ಬೇಕಾದ್ರೆ ನಾನು ಅವಕಾಶ ಕೊಡುತ್ತೀರಾ, ಅವಾಗ ಎಲ್ಲರೂ ಕೂಡಿಸಿ ಸಮ ಒಂದು ಸಮ ಒಂದು ಸಮ್ಮೇಳನ ಮಾಡುತ್ತೀರಾ, ಕಾನ್ಫರೆನ್ಸ್ ಮಾಡುತ್ತೀರಾ, ಒಂದು ಯಾಕಂದ್ರೆ ಎರಡು ಮಾಡ್ತೀವಿ ಬರ್ರಿ ಅಂತ ನಾವು ಬರ್ತು ಬಂದು ಹಿಂಗಾಗಿ ಬಂದು ಆ ಸಮ್ಮೇಳನ ಮಾಡಿ ಕೋರ್ಟ್ ಆರ್ಗ್ಯುಮೆಂಟ್ ಮಾಡಿ ಗೆಲ್ಲಿಸ್ಕೊಡ್ತಾರ, ಅವ್ರು ಸಮ್ಮೇಳನ ಮಾಡಿ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಬರ್ರಿ ಕರ್ಕೊಂಬಂದ್ರು. ಕೇಸ್ ಗೆಲ್ಲಿಸ್ಕೊಡ್ತಾರೆ.
ಉದ್ದೇಶ
ಆ್ಯಕ್ಚುಲಿ ಜಾಗ ಎಲ್ಲಿ ನಡೆದಿದ್ರಿ ಇದು ಕೇಸ್? ಇಲ್ಲಿ ಜಾಲಿಕೋಟ್ ಅಂತಲ್ಲ, ಅಲ್ಲಿ ನಡೆದಿದ್ದ? ಎಲ್ಲಿ ನಡೆದ ಕೇಸ್ ನಡೆದಿದ್ದು?
ಇಲ್ಲಿ ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟ್ನಲ್ಲಿ, ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟ್ನಲ್ಲಿ ಮುಂಜಾನೆ ಹನ್ನೊಂದಕ್ಕೆ ಹೋಗಿ ಎರಡರ ತನಕ ಕೇಸ್ ಮಾಡ್ಯಾರ.
ಹಾಂ
ಬಂದಾರ ಐ ಬಿಗೆ, ಹೇಳಿ ಹಳೆ I B ಅದಲ್ರಿ, ಅಲ್ಲಿ ಇಳ್ಕೊಂಡಿದ್ರು. ಅಲ್ಲಿ ಇಳ್ಕೊಂಡು ಮುಂಜೆ ಬಂದ್ಕೊಂಡು ಅವರು ಪತ್ನಿಯವ್ರು ಬಂದಾರ, ಭಾಗವ ಕೊಡ್ತಿ ನನ್ನ ಗಂಡನ ಉಳಿಸ್ರಿ ಸಾಹೇಬ್ರೆ, ಗಲ್ ಮಾಡಬೇಡ್ರಿ, ಇಪ್ಪತ್ತು ವರ್ಷ ಶಿಕ್ಷೆ ಮಾಡಿದ್ರೆ ನಡೀತದ, ಜೀವಂತ ನೋಡ್ತೀವಿ, ಮಾಡಬೇಡ್ರಿ.
ಹ್ಞೂ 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 ಹ್ಞೂ
ಇಲ್ಲಮ್ಮ, ಅವ್ರಿಗೆ ಒಂದು ದಿವಸ ಸಜಾ ಆಗೋದಿಲ್ಲ ಅಂತ ಹೇಳ್ತಾರೆ ಅಂಬೇಡ್ಕರ್.
ಭಾಳ ಆತ್ಮವಿಶ್ವಾಸದ ಒಂದು ನಾಯಕ.
ಎಷ್ಟು ಆತ್ಮವಿಶ್ವಾಸ, ನನಗದು ಗ್ಯಾರಂಟಿ ಅದು ಅಂದು ಅವ್ರು ಹೋಗ್ತಾರೆ.
ಹ್ಞೂ
ಫೀ ತೊಗೊಂಡೆಲ್ಲ ಮುಗೀತು. ಇಷ್ಟು ಹೋಗಿದ್ರೆ ನಡೀತಿತ್ತು. ಇದನ್ನ ನಾವು ಚರ್ಚೆ ಯಾಕೆ ಮಾಡತ್ತೀರಿ ಕುಲ್ಕರ್ಣಿ ಅಂತಂದ್ರೆ, ಎಲ್ಲ ಕಡೆಗೆ ಫೀ ತೊಗೊಂಡು ವಕಾಲತ್ತು ಮಾಡ್ಯಾರ ಅವ್ರು ಸ್ವಂತಕ್ಕಿದ್ರಿಂದ.
ಹ್ಞೂ ಹ್ಞೂ
ಇದನ್ನ ಯಾಕೆ ಚರ್ಚೆ ಮಾಡೋದು ಬಂತಂದ್ರೆ, ಈ ಇರ್ತಕ್ಕಂಥ ಹಿಂದುಳಿದ ಜನರನ್ನು ನೋಡ್ಬೇಕು ಅನ್ನೋ ಭಾವನೆ ಅವ್ರಲ್ಲಿ ಇತ್ತಲ್ಲ, ಅದು ಮಹತ್ವದ.
ಇತ್ತಲ್ಲ, ಅದು ಭಾಳ ಒಂದು ಏನು ಕೇಳಿ ಬರ್ತದೆ ಅಂತ ತಾವು ಪುಸ್ತಕ ಬರೆಯೋಕ್ಕಿಂತ ಮೊದಲ ಬಿ ಆರ್ ಅಂಬೇಡ್ಕರ್ ಅವರು ವಾದ ಮಾಡಿ ಕೇಸ್ ಗೆಲ್ಲಿಸಿಕೊಟ್ಟು ಇವತ್ತೇನು ಮೂರ್ತಿ ಅದಲ್ಲ ಅವ್ರದ್ದು, ಅಲ್ಲಿ ಪುತ್ಥಳಿಯಲ್ಲಿ ನಿಂತು ಜನ ಉದ್ದೇಶಿಸಿ ಮಾತಾಡ್ತಾರೆ.
ಇಲ್ಲ
ಜನ ಅವರನ್ನು ಗೋಲ್ಗುಂಟ ಕರ ನೋಡಲಿಕ್ಕೆ ಕರ್ಕೊಂಡು ಹೋದರು, ಹೊರಟಿದ್ರು.
ಇಲ್ಲ
ಅವ್ರು ಬೇಡ, ನಾನು ನನ್ನ ತುಳಿತಕ್ಕೆ ಒಳಗಾದ ಶೋಷಿತ ದಮನಿತ ಜನರಿಗೆ ಭೇಟಿ ಮಾಡ್ತಾನೆ.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಇದು ಸತ್ಯ, ಸುಳ್ಳು ಸುಳ್ಳು. ಹಂಗಾರೆ ಅವ್ರನ್ನ ಗೋಲ್ಗುಂಟ ಕರ್ಕೊಂಡು ಹೋಗಿದ್ದು ಅವ್ರು ನಿರಾಕರಿಸಿದ್ದು ಸುಳ್ಳು.
ಇಲ್ಲ, ಅದೆಲ್ಲ ಅವ್ರಿಗೆ ಟೈಮೇ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸಿಕ್ಕಿಲ್ಲ.
ಐದು ಗಂಟೆಗೆ ಬಂದಾರೆ. ಸೊ ಮುಂಬೈದ ಹನ್ನೊಂದು ಹದಿನಾಲ್ಕು ತಾಸು ಜರ್ನಿ ಒಟ್ಟಿಗೆ ಇಳಿದು ಬರ್ಬೇಕಾದ್ರೆ ಮೀಟರ್ ಗೇಜ್.
ಜರ್ನಿ ಮುಂಬೈ, ಹೌದು ಹೌದು ಹೌದು
ಐದುವರೆ ಬಂದು ಮಂದ ಐಬ್ಯಾಗ ರೆಸ್ಟ್ ತೊಗೊಳದ್ರಾಗ ಟೈಮ್ ಆಗ್ಯದ, ಏಳಾಗ್ಯದ.
ಹೌದು.
ಅವ್ರು ಇಮಿಡಿಯೇಟ್ ಏನು ಮಾಡ್ಯಾರ ಅಂಬೇಡ್ಕರ್, ಇವ್ರಿಗೆಲ್ಲರೂ ಮಾತಾಡೋದು ಸಸ್ಪೆಂಡ್ ಮಾಡಿ ಅವ್ರ ಮೂಲ ಉದ್ದೇಶ ಯಾರಿಗೆ ಗುರ್ತಿಲ್ಲ, ಸೀಕ್ರೆಟ್ ಅವ್ರದ್ದು.
ಹ್ಞೂ ಹಾಂ ಮನೆಗೆ ಹೋಗಿದ್ದು.
ಕಾಕಾ ಕಾರ್ಖಾನೆ ಮನೆಗೆ ಹೋಗ್ಯಾರ,
ಈಗೇನು ಸದ್ಯ ನಮ್ಮ ಹುಬ್ಳಿ ಇದ್ರ ತಾಸ್ಗೋಡೆ ಅಂತ ಸಮೀಪ ಅದಲ್ಲ, ಅಲ್ಲಿ ಕಾಕ ಕಾರ್ಖಾನೆ ಸರ್ ಮನೆಗೆ ಹೋಗಿ
ತಾಸ್ ಗೋಡೆಗೆ ಅದಾರ. ಕಾಕಾನ ಮನೆಗೆ ಹೋಗ್ಯಾರ್ರಿ. ಕಾಕಾ ಮಾರಿ ನೋಡಿಲ್ಲ, ಕಾಕಾ ಇವ್ರು ಗೊತ್ತಿಲ್ಲ, ಲೆಕ್ಕ ಹಾಕೋರಿ.
ಇವ್ರು ನೋಡಿಲ್ಲ. ಹೌದು, ಹಾಂ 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 ಹೌದು ಹೌದು ಹೌದು
ಕಾಕಾ ಗಾಬರಿ ಆತಾರ. ಅಂದ್ರೆ ನಾನೇ ಬರ್ತಿದ್ರು ಅಂಬೇಡ್ಕರ್ ಐ ಕರ್ಸಿದ್ರು, ಪೊಲೀಸ್ ಕರ್ಸಿದ್ರ, ನೀವ್ಯಾಕೆ ಬಂದ್ರಿ, ದೊಡ್ಡ ವ್ಯಕ್ತಿ ಇದ್ರಿ. ಏನು ದೊಡ್ಡ ವ್ಯಕ್ತಿ ಇಲ್ಲ, ಏನಿಲ್ಲ, ನಾ ಕಲ್ತಿರ್ಬೋದು, ನನಗಿದೊಂದು ಜಾತಿ ಐತೆ, ನನಗೇನು ಆ ಜಾಡ್ಯ ಅಂಟದಲ್ಲ, ಇದನ್ನು ನಾನು ಒರೆಸ್ಕೊಂಡು ಹೋಗುದಿಲ್ಲ.
ಹಾಂ ಹ್ಞೂ
ನೀವು ಬ್ರಾಹ್ಮಣರದ ಕುಲೀನರು, ಹರಿಜನ ಸೇವೆ ಮಾಡ್ಲಿತ್ತಿರಲ್ಲ, ನಿಮ್ಮಂಥವ್ರು ನಾನು ನಮಸ್ಕಾರ ಮಾಡಕ್ ಬಂದಿರ್ತಾರೆ.
ಅದು ಹರಿಜನ ಕನ್ಯಾ ಮಂದಿರ ಸ್ಥಾಪಿಸಿ ಮಹಿಳೆಯರಿಗಾಗಿ ತಾವು ಬ್ರಹ್ಮಚಾರಿಯಾಗಿ ಉಳಿದು ಮಾಡಿದ್ದು ಭಾಳ ದೊಡ್ಡದು.
ಬ್ರಹ್ಮಚಾರಿಗಳು ಮಾಡಿದ್ದು ನಿಮ್ಗೆ ನಮಸ್ಕಾರ ಮಾಡಕ್ ಬಂದೀನಿ.
ಆ ಇಬ್ಬರು ಗಣ್ಯ ವ್ಯಕ್ತಿಗಳ ಸಮಾಗಮ ಭೇಟಿ ಅದಲ್ಲ, ಅದು ಐತಿಹಾಸಿಕ ಘಟನೆ ಇದು.
ಅದು ಇತಿಹಾಸದ ಅದು ದಾಖಲಿಸಿ ನಾ ಮುದ್ದಾಮ ನನಗೆ ಗೌರವ ಅದು.
ಅದನ್ನು ದಾಖಲಿಸಿರಿ ತಮ್ಮ.
ಇದನ್ನ ಎಲ್ಲಿ ಹೇಳಿದ್ರು ಅಂಬೇಡ್ಕರ್?
ಹಾಂ ಹ್ಞೂ ರಾಣಿ ಬಗೀಚೆ, ಹೌದು ಸರ್, ರಾಣಿ ಬಗೀಚೆ ಇತ್ತು ಸರ್ ಮೊದಲು.
ರಾಣಿ ಬಗೀಚೆ ಅಂತ ಒಂದು ಕುಲ್ಕರ್ಣಿ ಅರಳಿ ಅಲ್ಲಿ ಅಲ್ಲೇ ಭಾಷಣ ಮಾಡಿದ ನಾಲ್ಕು ರಂಗ ಮಂದಿರದ ಹತ್ರ ರಾಣಿ ಬಗೀಚೆ ನಾಲ್ಕು ಸಾವಿರ ಮಂದಿನ ಕೂಡಿಸಿದ್ರು.
ಈಗೇನು ರಂಗ ಮಂದಿರ ಅದ ನಮ್ಮದು ರಾಣಿ ಬಗೀಚೆ ಕ್ರೀಡಾಂಗಣ ಇದ್ದಿದ್ದು.
ಆ ದ್ಯೋತಕವಾಗಿ ಅವರು ಬಂದು ಈ ಮೆಮೊರಿಗೆ ಈ ಕಿರಾಣ ನಿರ್ಮಾಣವಾಗಿದೆ.
ಇವತ್ತು ಕ್ರೀಡಾಂಗಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣ ಆಗಿದ್ದು
ಇದು ಒಂದು ಹಂತ ಆಯ್ತು. ಮುಂದೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎಲ್ಲಿ ಉದ್ಘಾಟನೆ ಆಯ್ತು ಅಂದ್ರೆ ನಾಲ್ಕು ಹನ್ನೊಂದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು ಎಪ್ಪತ್ನಾಲ್ಕರಂದು.
ಎಪ್ಪತ್ನಾಲ್ಕರ. ಹೌದು.
ಅವಾಗ ಎಲ್ಲರೂ ಕೂಡಿ ಎಲ್ಲರೂ ಕೂಡಿ ಅವರು ಅಂಬೇಡ್ಕರ್ ಅಭಿಮಾನಿಗಳು ಯಾರನ್ನ ಸನ್ಮಾನ ಮಾಡೋಣ ಅಂದ್ರೆ only one person Kaka is to be felicitated ಅಂತ ನಿರ್ಣಯ ತಗೊಂಡ್ರು.
ಹ್ಞೂ ಸರಿ ಸರ್, ಹೌದು ಹೌದು.
ದೊಡ್ಡ ರೆಸೊಲ್ಯೂಷನ್.
ಕಾಕಾ ಕಾರ್ಖಾನೆ ಹೆಸರೇ ಮಾಡಿ.
ಅವ್ರನ್ನೇ ಒಬ್ಬರನ್ನ ಮಾಡೋದಿಲ್ಲ, ಒಬ್ಬರನ್ನೇ.
ಹ್ಞೂ
ಅವಾಗ ಕಾಕಾ ಕಾರ್ಖಾನೆ ಬಂದಾಗ ನಡ್ಕೋತಿನ ಬಂದರು. ಬಂದು ಮ್ಯಾಲ ಬರಲಿ ಸ್ಟೇಜ್ ಮೇಲೆ ಮುಖ್ಯಮಂತ್ರಿ ದೇವರಾಜ್ ಅರಸಿದ್ರು, ಬಿ ಡಿ ಜತ್ತಿ ಅವರು ಇದ್ರು ವೈಸ್ ಪ್ರೆಸಿಡೆಂಟು.
ಹ್ಞೂ ಹ್ಞೂ ವ್ಯಕ್ತಿಯವರು, ಹೌದು
ಮ್ಯಾಲ ಸನ್ಮಾನಕ್ಕೆ ಬರಲಿಲ್ಲ ಅವರು.
ಹೌದು
ಅಲ್ಲೇ ಕೆಳಗೊಂದು ಇನ್ನ ಇಲ್ಲೇ ಕೂಡ್ತೀನಿ, ಹಂಗೆ ಹೆಂಗ್ರಿ ಮ್ಯಾಲ ಬರ್ರಿ, ನೋ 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 ನಾ ಇಲ್ಲೇ ಕೂಡ್ತೀನಿ ಅಂತೇಳಿ ಕೆಳಗೆ ಕೂಡ್ತೀನಿ. ನಾವು ಸ್ವತಃ ಸಾಕ್ಷಿ ನೋಡಿದ್ ನಾನು.
ನೋಡಿರಿ ನೀವು
ಹಂಗಾದ್ರೆ ಇಬ್ಬರು ದೇವರಾಜ ಅರಸರು ಬಿ ಡಿ ಜತ್ತಿ ಅವ್ರು ಬಂದು ಇಲ್ಲೇ ಸನ್ಮಾನ ಮಾಡ್ತಾರೆ.
ಮಾಡ್ತಾರೆ ಅವರು.
ಎತ್ತರ ಕಟ್ಟಿ ಕೊಟ್ಟಿದ್ರು.
ಹೌದು ಹೌದು ಹ್ಞೂ ಅದೇ ಅದೇ
ಅದೇನು ಸ್ಟ್ಯಾಚ್ಯೂ ಅದ್ರ ಎದುರಿಗೆ ಅಲ್ಲಿ ಸನ್ಮಾನ ಮಾಡಿ ಅವ್ರ ಮ್ಯಾಲೆ ಹೋಗ್ತಾರ. ಮತ್ತೆ ಇವ್ರ ಆಮೇಲೆ ಕಾಕ ಅವ್ರು ನೀವು ಒಂದು ಮಾತಾಡೋಣ ಕೂಡ ಮಾತಾಡೋದು ಶಬ್ದ ಇಲ್ಲಿ ಬರ್ತೇನೆ.
ಇಲ್ಲಿ ಬರ್ತದೆ ಕಾಕ ಕಾಕ ಹೆಸರು.
ಇಂಥ ಪ ಮಹತ್ವದ ಶಬ್ದ ಬರ್ದಾರ ಅವರು.
ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿಜಯಪುರದಿಂದ ಬರಡೋಲಕ್ಕೆ ಬಂದಿದ್ರು ಅಲ್ಲಿ.
ಆಮೇಲೆ ಇಲ್ಲಿ ಬಂದ್ರಲ್ಲ ನಮ್ಮ ಮುತ್ತ ಶಿವಪ್ಪ ಕಾಂಬ್ಳೆ ಅಂತ ಪ್ರಮುಖ ವ್ಯಕ್ತಿ, ಅಂಬೇಡ್ಕರ್ ಸಂಪರ್ಕದ ಬಂದವ, ಅವ ಒಬ್ಬ ಹರಿಜನ್ ಲೀಡರ್ನೇ.
ಹಾಂ, ಹೌದೌದು, ಹ್ಞೂ, ಹೌದೌದು,
ಬಂದು ಅಂಬೇಡ್ಕರ್ ಸಂಪರ್ಕ ಬಂದಾಗ ಇದೇವ್ರಿ ಟ್ರೈನಿಗೆ ಬಂದಾಗ ಪರಿಚಯ ಆಗಿ ರಾತ್ರಿ I B ಕೈದ ನಾವು ಏಳು ಫೂಟಿನ ಎತ್ತರ, ಕೊಡ್ಲಿ ಹತ್ತ, ತುಂಬ ಮೀಸಿ ಕಂಬಳಿ, ದಷ್ಟು ಪುಷ್ಟ ಮನುಷ್ಯ, ಬಾಡಿ ಗಾರ್ಡ್.
I B ಕಾಂಬ್ಳೆ ಕಾಂಬ್ಳೆ ಅವರು
ಇಡೀ ಇಡೀ I B ಕೈದ ನಾನು ನಿದ್ದೆನೇ ಇಲ್ಲ.
ಖರೆ ಹೌದು.
ಬೆಳಗಿನ ಮೂರುವರೆಗೆ ಅಂಬೇಡ್ಕರ್ ಇದ್ದಾರ ತಮ್ಮ ಯಥಾ ಪ್ರಕಾರ ಎದ್ದು ನೋಡ್ತಾರ, ಎದುರಿಗೆ ಕಾಂಬಳೆ ಹೋಗ್ತಾನೆ ಅಪ್ಪ ತಂದೆ, ಅರೆ ಕಾಂಬಳೆ ತೂ ಅजून झोपला नाही, मी कसं झोपू, माझा राजा आज I B मध्ये आहे, मी कसं झोपू ಅಂತಾರ ಅವರು.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಇಂಥ ಮನುಷ್ಯಂದು ಎಷ್ಟು ಅಪೋನ್ ಹೆಂಗೆ ನೀ ಮನ್ಕೋ, ನಾ ಇನ್ನು ಸ್ಟಡಿ ಮಾಡ್ತೀನಿ ಕೋರ್ಟಿಂದ ಅಂತೇಳಿ ಮನಸ್ತಾರ ಅವ್ರಿಗೆ ಎಲ್ಲ ವರಣದಾಗ.
ಹ್ಞೂ
ಅಷ್ಟು ಅವ್ರಿಗೆ ಪ್ರೀತಿ ಬರ್ತದ.
ಹ್ಞೂ
ಮರುದಿವ್ಸ ಅವ್ರು ಏನಂತಾರೆ, ಬೇರೆ ಶಹರದಲ್ಲಿ ನೀವು ಬಂದು ಹೋದ್ರಿ, ಹಳ್ಳಿ ಲೆವೆಲ್ದಾಗ ಬರ್ರಿ ಅಂತೇಳಿ ಬೋರ್ಡೋಲ್ ಕರ್ಕೊಂಡು ಹೋಗ್ತಾರೆ ನಮ್ಮ ಮುತ್ತೇನೆ.
ಬರೋದು ಹೌದು
ಬೋರ್ಡೋಲ್ ನಮ್ಮ ಊರಿಗೆ ಹ್ಯಾಂಗಲ್ಲ ಕರ್ಕೊಂಡು ಬರೋ ಪ್ರೋಗ್ರಾಮ್ ಬರ್ತದೆ, ಒಪ್ಪಿರ್ತಾರ.
ಓಕೆ.
ಆದ್ರೆ ಯಾವುದೋ ಕಾರಣಾಂತರದಿಂದ ಸೊಲ್ಲಾಪುರದಿಂದ ವೈರ್ ಬರ್ತದ, ಬೋರ್ಡೋದಿಂದ ಕ್ಯಾನ್ಸಲ್ ಮಾಡಿ ಸೀದಾ ಹೊಟ್ಟಿಗೆ ಇಂಡಿಯನ್ ಟ್ರೈನ್ಗೆ ಹೋಗ್ತಾರೆ.
ಹ್ಞೂ ಬರಡೋಲ್ಕ್ ಹೋದಾಗ ಅಲ್ಲಿ ಕೆರೆ ದಾಟ್ಲಿಕ್ಕೆ ಇವರು ಸೂಟ್ ಬೂಟುದಾರಗಳಾಗಿದ್ದರು.
ಕೆರೆ ಇಲ್ಲ, ಬೋರ್ಡೋಲ್ ದಾಟು ಮುಂದೊಂದು ಟ್ರಾ ಇದು ಹಳ್ಳದ.
ಹಳ್ಳ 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 ಆಯ್ತದ
ಅವಾಗ ಈಗ ಒಂದು ನಾಲ್ಕು ಕಲ್ಲು ಹಾಕಿ ಬಿಟ್ಟಿದ್ರೆ ಅಟ್ಟೆ.
ಅಷ್ಟೇ
ಫೆಬ್ರವರಿ ತಿಂಗಳದಾಗ ಫುಲ್ ಮಳೆಗಾಲ ಹಳ್ಳ ಹರಿತಿದ್ರು.
ಹಳ್ಳ
ಅವಾಗ ಅಂಬೇಡ್ಕರ್ ಒಯ್ದ ಹಂಗೆ ಫುಲ್ ಸೂಟ್ದಾರ ಇವರು, ತೆಗಿಬೇಕು ಮತ್ತೆ ಹಾಕೋಬೇಕು, ಬೇಡ ಬೇಡ ಅಂತೇಳಿ ನಮ್ಮ ಶಿವಪ್ಪ ಮತ್ತೆ ಕಾಂಬ್ಳೆ ಏನು ಮಾಡೋಣ, ಹೆಗಲ ಮೇಲೆ ಕೊಡ್ಸೋದು ಆಚೆ ಕಡೆ ಹೋದ
ಸೂಟುದಾರಿಗಳು. ಹಾಂ, ಅಂದ್ರೆ ಅವ್ರನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ನದಿ ಕ್ರಾಸ್ ಮಾಡಿದವರು ಶಿವಪ್ಪ.
ಆಚೆ ಕಡೆ ಶಿವಪ್ಪ ಕಾಂಬ್ಳೆ.
ಆದ್ರೆ ಹಾವಿನಾಳ ಅಂತ ಹೆಸರು ಬರ್ತದಲ್ಲ, ಹಾವಿನಾಳ ಊರವರು, ಹಾವಿನಾಳದವರು.
ಹಾವಿನಾಳ ನಮ್ಮೂರು ಹಾವಿನಾಳದವ ಅಂತ, is from Havinal, ನನ್ನ ಊರನವ.
ಹಾಂ, ಹಾವಿನಾಳ ಊರು.
ಬೋರ್ಡೋದಲ್ಲಿ ಆದಂತ ಇನ್ಸಿಡೆಂಟು, ಹಳ್ಳಿಯಲ್ಲಿ ಆದಂತ ಇನ್ಸಿಡೆಂಟ್.
ಇವತ್ತು ಅದ್ರ ನೆನಪಿಗೆ ಅಲ್ಲಿ ಅಂಬೇಡ್ಕರ್ ಒಂದು ಮೂರ್ತಿ ಸ್ಥಾಪನೆ ಮಾಡಿದ್ರ ಅಂತ ತಿಳ್ಕೊಂಡು.
ಅಲ್ಲಿ ಬಂದಿರಂತೇಳಿ ಅಲ್ಲಿ ಬಂದು ಭಾಷಣ ಮಾಡ್ಯಾರ. ಅಲ್ಲಿಂದ ಹಾವಿನಾಳ ಬರೋರು ಇದ್ರು, but that was cancelled, tour was cancelled.
hmm Tour cancel ಬಂದು ಹೋಗಿದ್ದು ಮಾತ್ರ ಅಲ್ಲಿಗೆ.
ಬಂದು ಹೋಗಿದ್ರೆ ಹೆಜ್ಜೆ ಇಟ್ಟು ಹೋಗ್ಯಾರ, ಮತ್ತೆ ಹಳ್ಳಿ ದಾಟ್ಸ ನಂಗೆ ಮುಂಬೈಗೆ ಹೋದ್ರ.
ಹಾಂ, ಒಂದು ಟೇಕ್ ಕಟ್. ಸರ್, ತಾವು ವಿಜಯಪುರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಜ್ಜೆಗಳನ್ನು ಕೃತಿಯನ್ನು ತರಲಿಕ್ಕೆ ಸಾಕಷ್ಟು ವಿಚಾರ ಅಭ್ಯಾಸ ಮಾಡಿದ್ರು, ಕೃತಿಯನ್ನು ಹೊರಗೆ ಹಾಕಬೇಕು ಅಂತ ಮಾಡಿದರೆ ಇದಕ್ಕೆ ಸಹಕರಿಸಿದಂತಹ ಪ್ರಕಾಶನ ಜನ ಯಾರನ್ನ ನೆನೆಸ್ಕೊಳ್ಳಿಕ್ಕೆ ಇಚ್ಛೆಪಡ್ತಾರೆ?
ಸಹಕರಿಸಿ ಮಾಡಿ ನಾವು ಒಬ್ಬನೇ ಮಾಡಿನಲ್ಲ, ಎ ಟು ಜಡ್ ತಿದ್ದುದು ಮಾಡೋದೆಲ್ಲ ನಾನೇ ಒಬ್ಬನೇ.
ಹಾಂ, ಮಾಡಿದರು ಮಾಡೋದೆಲ್ಲ
ನಮ್ಮ ಸಹಕಾರ ನೀಡಿದವರು ನಮ್ಮ ಬೆರಾದ ರಾಜೇಂದ್ರ, ನಮ್ಮ ಕುಂಟೋಜಿಯವರು, ಸ್ನೇಹಿತರು, ನಿಮ್ಮಂಥವ್ರು, ಪ್ರಕಾಶ್ ಅಂದವರು, ನೀವು ನೀವೇ ನಿಮ್ಮಂಥವ್ರೇ.
ರಾಜೇಂದ್ರ ಶರ ಪ್ರಕಾಶನದವರು ಇದನ್ನು ಪ್ರಕಾಶನ ಮಾಡಿದ್ರು. ಎಲ್ಲರೂ ಸೇರಿ ಎಲ್ಲರೂ ಸೇರಿ ಎಲ್ಲರೂ ಬರ್ರಿ, ಅದ ಬರ್ರಿ.
ಕುಲ್ಕರ್ಣಿಯವರು ಬಂದರು, ಬರೀರಿ ನಿಮ್ಮ ಮಟೀರಿಯಲ್ ಬರೀರಿ ಬಂದ್ಸೋಡೋರು ಬರ್ದಿ. ನಾನು ಇಷ್ಟೇ, ಉಳಿದಿದ್ದು ಏನಿಲ್ಲ, ತಿದ್ದದವ್ ನಾನೇ, ಬರ್ದವ್ ನಾನೇ, ಜವಾಬ್ದಾರಿ ಅದು ನಂದೇ.
ಹಾಂ,
ಉಳಿದೇನೋ ದುಡ್ಡನ್ನ ಯಾರ ಕಡೆ ಕೇಳಿಲ್ಲ.
ಇಲ್ಲ ಇಲ್ಲ ಬೇಡ ಬೇಡ.
ಕುಂಟೋಜರು ಅಂದ್ರೆ ದಾರಿ ಬೀಳ್ತದ, ನೋ ನೋ ನನಗೆ ನನ್ನ ಸ್ವಾಭಿಮಾನದ ಮಾಡೀನಿ.
ಇಷ್ಟೆಲ್ಲ ದೇವರು ಕೊಟ್ಟಾಗ ಒಂದು ದೊಡ್ಡ ಅಧಿಕಾರಿಯಾಗಿ ದೊಡ್ಡ ಅಧಿಕಾರಿಯಾಗಿ ತಾವು ನೀವು ವಿಶ್ರಮ.
ನನ್ಗೆ ಔಟ್ ಆಫ್ my pension ಖರ್ಚು ಮಾಡ್ತೇನೆ ಅಂತ ಮಾಡ್ಬಿಟ್ಟೆ ನೋಡಿ.
ಹ್ಞೂ ಈ ತಮ್ಮ ವೃತ್ತಿ ಜೀವನ ಅನ್ನೋದು ಇಲಾಖೆಗೂ ಸಾಹಿತ್ಯಕ್ಕೂ ಸಂಬಂಧ ಇಲ್ಲದಂತಾನೆ ಒಂದು ಇಲಾಖೆ.
ಏನೂ ಸಂಬಂಧ ಇಲ್ಲ.
ತಾವು ನಿವೃತ್ತಿ ನಂತರ ಸಾಹಿತ್ಯಕ್ಕೆ ಬರಲಿಕ್ಕೆ ಏನು ಪ್ರೇರಣೆ?
ನಿವೃತ್ತಿಕ್ಕಿಂತ ಪೂರ್ವದಲ್ಲೇ ನಾನು ಸಾಹಿತ್ಯದ ವಿದ್ಯಾರ್ಥಿ ಇದ್ದೆ.
ಇದೆ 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 ಅದು
ನಾನು ಎಂ ಆರ್ ಜಾಗೀರ್ದಾರ್ ಶಿಷ್ಯ ಇರೋದ್ರಿಂದ, ಹೈಸ್ಕೂಲ್ ಎಂ ಆರ್ ಜಾಗೀರ್ದಾರ್ ಆದ್ಯ ರಂಗಾಚಾರ್ಯ ಸಂಬಂಧಿಗಳವರು, ನನಗೆ ಪ್ರಭಾವ ಬೀರಿದವರು ಅವರೇ.
ಹಾಂ, ಆದರೆ ಅಗರ್ಕೆಡ ಮನೆತನದ ಅವರು.
ಸಾಹಿತ್ಯ ಕಾಲೇಜಲ್ಲಿ ನನಗೆ ಪ್ರವೇಶ, ನಾನು ಏನೋ ಬರೀದಿದ್ದರೂ ಸಹ ಸಾಹಿತ್ಯ ಆಸಕ್ತಿಯಿಂದ ಓದುವ ವಿದ್ಯಾರ್ಥಿ ನಾನು.
ಹ್ಞೂ
ಈಗಲೂ ಕೂಡ ಹಾಗೆ ಇದ್ದೀನಿ, ಸಾಯುವವರೆಗೂ ವಿದ್ಯಾರ್ಥಿಯಾಗಿ ಬದುಕ್ತೀನಿ ನಾನು.
ವಿದ್ಯಾರ್ಥಿ ಬದುಕಬಹುದು.
ಇಷ್ಟೇ ಆದರೂ ನನಗೆ ಮುಂದೆ ತಂದದ್ದು ಮತ್ತೇನಿಲ್ಲ.
ಈ ಕೃತಿ ಪ್ರಕಟಣೆ ಆದಮೇಲೆ ತಮಗೆ ಪ್ರತಿಕ್ರಿಯೆ ಹೇಗೆ ಬರ್ತಾ ಇದೆ ಓದುಗರು?
ನನಗಂತೂ ಹೇಳಕ್ಕೆ ಈ ವರ್ಡ್ಸೇ ಸಿಗೋದು ಕುಲ್ಕರ್ಣಿ ಅವ್ರು.
ಹಾಂ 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 ಹಾಂ
ಎಷ್ಟು ಮಂದಿ ಬರ್ಲತ್ತಾರ, ಎಷ್ಟು ಕೇಳ್ತಾರೆ, ಹ್ಯಾಂಗೆ ಬರ್ದ್ರಿ, ಏನು ಬರ್ದ್ರಿ, ನಮ್ಗೊಂದು ಕೊಡ್ರಿ, ನಿಮ್ಗೊಂದು ಕೊಡ್ರಿ. ಸಾವಿರಾರು ಪುಸ್ತಕ ಎಲ್ಲರೂ ಫ್ರೀಯಾಗಿ ಕೊಟ್ಟೀನಿ. ಸ್ವತಃ ಡೆಪ್ಟಿ ಕಮಿಷನರ್ ಬಂದರು, ನಮ್ಮ ಎಂ ಬಿ ಪಾಟೀಲ್ ಬಂದರು, ಎಂಥ ಎಮ್ ಎಲ್ ಎ ಬಂದರು, ಸಿ ಕಟ್ಟಗೌರು ಬಂದರು.
ಒಂದು ಹೌದು, ಹಾಂ, ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ.
ನಾನು ಸಂತೋಷ. ಇದು ಈ ಈ ಗಳಿಗೆ ಯಾರೇ ಕೂಡಿ ಬರ್ತದೆ ಇದು.
ಹಾಂ
ಅರವಿಂದ್ರ ಒಂದು ಮಾತು ನೆನಪು ಬರ್ತದೆ ನನಗೆ, events are pre decided in your life, it has been pre decided.
ಹ್ಞೂ ಪೂರ್ವ ನಿಯೋ ನಿಯೋಜಿತವಾಗಿ ನಿಶ್ಚಿತವಾಗಿರುತ್ತವೆ.
ಬಂದದ ಅವರೇ ಬರ್ಬೇಕಾಗ್ಯದ. ನಾ ಇಚ್ಛೆ ಮಾಡಿಲ್ಲ, ಖರೆ ಅವ್ರು ಬಂದ್ರಲ್ಲ, ಇದೆ ಅಂತದು
ಇಚ್ಛೆ ಮಾಡಿಲ್ಲ. ಒಂದು ಕೃತಿ ರಂಗಮಂದಿರದಲ್ಲಿ ಬಿಡುಗಡೆ ಆಗುತ್ತಂದ್ರೆ ಅದಕ್ಕೆ ಬಹು ದೊಡ್ಡ ಗೌರವ. ಎಲ್ಲೋ ನೂರು ಮಂದಿ, ಸಾವಿರ ಐ ನೂರ ಎರಡು ನೂರು ಮಂದಿ ನೋಡಿ ಬಿಡುಗಡೆ ಆಗಂತ.
ಗೌರವ. ನಾನು ಇಚ್ಛಿಸಿದ್ದೀನಿ ಕುಲಕರ್ಣಿ, ನನ್ನ ಇಚ್ಛೆ ವಿರುದ್ಧ ತಂತಾನೆ ಆಯ್ತದು.
ತಾವು ಇದುವರೆಗೆ ನಮ್ಮ History by Anand Kulkarni YouTube ಚಾನಲ್ಗೆ ಸಂದರ್ಶನ ನೀಡಿ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಖಂಡಿತವಾಗಿ ಸರ್, ಖಂಡಿತ ಖಂಡಿತ.
ದಯಮಾಡಿ ಎಲ್ಲರೂ ಪ್ರಚಾರ ಮಾಡಿ ತಮ್ಮ ಯೂಟ್ಯೂಬ್ ಮುಖಾಂತರ ಕುಲಕರ್ಣಿ ಅವರ ವಿನಂತಿ ಮಾಡ್ತೀವಿ.
ಈ ಈ ಕೃತಿಯನ್ನು ಜನ ಕೊಂಡ ಓದಬೇಕು, ಓದಿ ಮುಂದಿನ ಯುವಜನಾಂಗಕ್ಕೆ ತಿಳಿಸ್ಬೇಕಂತ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿನಂತಿಸ್ತೇವೆ.
ಗತಿಸಿ ಹೋದಂಥ ಘಟನೆ ಅಡಗಿ ಹೋಗಿತ್ತು ಇತಿಹಾಸದಲ್ಲಿ, ಅದನ್ನು ಹೊರಕೆಡವಿ ನಾನು ಪ್ರಯತ್ನ ಮಾಡಿದ್ದೀನಿ ಇಷ್ಟೇ ಹೊರತು ಸಾಹಿತ್ಯ ಬರೀಬೇಕಂತ ಬರ್ದಾವಲ್ಲ ನಾನು.
ನಮಸ್ಕಾರ. ಹಾಂ, ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.